ಸುಸ್ತಾಗುತ್ತಾ?
ಏ ಕಿಟ್ಟಿ, ಸುಸ್ತಾಗತ್ತ ಅಲ್ಲ, ಸರಿಯಾಗಿ ಹೇಳು, ಸ್ವಾಗತ.
ಹಸಿವಾಗುತ್ತಾ?
ಕಿಟ್ಟಿ, ಹಸಿವಾಗುತ್ತ ಅಲ್ಲ ಕಣೋ, ಸ್ವ ಘಾತ.
ಸ್ವ ಗೋತ.
ಎಲ್ಲಿಗೆ ನಮ್ ಕತೆ ಘೋತ. ಘೋತ ಅಲ್ವೋ, ಘತ.
ನೀನ್ ಅಕ್ಕನ್ ಗೊತ್ತಾ?
ಏಯ್, ಹಾಗೆಲ್ಲ ಬೈಬಾರ್ದು ಕಣೋ. ನಿನ್ನ ಇಷ್ಟು ದಿನ ನಾನು ಸಾಕಿ ಪ್ರಯೋಜನ ಇಲ್ಲಂಗೆ ಆಗ್ಬಿಡುತ್ತೆ. ಸರಿ, ಒಂದು ಪ್ರಶ್ನೆ ಕೇಳ್ತೀನಿ. ಅದಕ್ಕಿಂತ ಮುಂಚೆ ಒಂದು ಕೆಲಸ ಮಾಡೋಣ.
ಏನು?
ನಮ್ಮ ಪರಿಚಯ ಮಾಡ್ಕೋಬೇಕಲ್ಲ ಕಣೋ.
ಹಾಗಂದ್ರೆ ಏನು?
ನಮ್ ನಮ್ಮ ಹೆಸರುಗಳನ್ನ ಹೇಳೋದು ಕಣೋ.
ನನ್ನ ಹೆಸರು ಕಿಟ್ಟಿ.
ತುಂಬಾ ಚೆನ್ನಾಗಿದೆ. ನನ್ನ ಹೆಸರು Diwakar Nag.
ಚೆನ್ನಾಗಿಲ್ಲ.
ಏನು?
ನಿನ್ನ ಹೆಸರು?
ನನ್ನ ಹೆಸರು ಚೆನ್ನಾಗಿಲ್ವಾ? ಮತ್ ನಿನಗೆ ಯಾಕೆ ಚೆನ್ನಾಗಿದೆ?
H N M.
ಹೆಚ್ಚೇನಮ್ಮ, ಏ ತುಂಬಾ ಚೆನ್ನಾಗಿದೆ, ಶಾರ್ಟ್ ಫಾರ್ಮು. ಹಾಗಾದ್ರೆ ಏನು?
ಹೊಲ್ಕೊ ನನ್ನ ಮಗ.
ಕಿಟ್ಟಿ ನೋಡು, ಎಲ್ಲರೂ ನಗ್ತಿದ್ದಾರೆ, ನನ್ನ ಮರ್ಯಾದೆ ಕಳಿಬೇಡ. ಆ, ಬಿಡು, ನೀನು ಹೇಗಾದ್ರೂ ಅನ್ಕೋ. ಆ, ನೀನು ಸ್ಕೂಲ್ಗೆ ಹೋಗ್ತೀಯಾ?
ಹ್ಮ್, ಹೋಗ್ತೀನಿ.
ಯಾವ ಸ್ಕೂಲ್ಗೆ ಹೋಗ್ತೀಯೋ?
ಇಡ್ಲಿ ಸ್ಕೂಲ್.
ಇಡ್ಲಿ ಸ್ಕೂಲಾ? ಏನೋ ಹಾಗಂದ್ರೆ? ಅದು ಇಡ್ಲಿ ಸ್ಕೂಲ್ ಅಲ್ಲ, ಸರಿಯಾಗಿ ತಿಳ್ಕೋಬೇಕು, ಮಿಡಲ್ ಸ್ಕೂಲ್.
ಅಲ್ಲ, ಇಡ್ಲಿ ಸ್ಕೂಲ್.
ಏ, ಅದನ್ನ ಯಾಕೋ ಇಡ್ಲಿ ಸ್ಕೂಲ್ ಅಂತ ಕರಿತೀರಾ?
ಅಲ್ಲಿ ಇಡ್ಲಿ ಕೊಡ್ತಾರೆ.
ಹ್ಮ್, ಅಲ್ಲಿ ಇಡ್ಲಿ ಕೊಡ್ತಾರಾ? ಸರಿ, ಅಲ್ಲಿ ಇಡ್ಲಿ ಯಾಕೋ ಕೊಡ್ತಾರೆ?
ಜಗಳಾಡ್ತಾ ಇರ್ಲಿ ಅಂತ.
ಯಾರ್ಯಾರು?
ಮೊಟ್ಟೆನ ಹಾಲು.
ಮೊಟ್ಟೆನೂ ಬೇಡ ಹಾಲು ಬೇಡ ಅಂತ ಇಡ್ಲಿ ಕೊಡ್ತಾರಾ? ಹಾ ಸರಿ ಬಿಡು. ನೀನು ಇಷ್ಟೆಲ್ಲ ತರಲೆ ಮಾಡ್ತೀಯಲ್ಲ, ನೀನು ಸ್ಕೂಲಲ್ಲಿ ಇಂಗ್ಲಿಷ್ ಕಲಿಸ್ತಾರ ನಿನ್ಗೆ?
ಹ್ಮ್.
ಹಾಗಿದ್ರೆ ಹೇಳು, C A T.
Cat.
Very good. Cat ಅಂದ್ರೆ?
ಕಪ್ಪೆ.
ಎಲ್ಲರೂ ನಗ್ತಿದ್ದಾರೆ ನೋಡು. ಕ್ಯಾಟ್ ಅಂದ್ರೆ ಬೆಕ್ಕು ಕಣೋ.
ನಂಗೆ ಗೊತ್ತಿತ್ತು.
ಮತ್ತ್ಯಾಕೋ ಹೇಳಿಲ್ಲ?
ನಿನಗೆ ಗೊತ್ತಿತ್ತು ನೋಡೋಣ ಅಂತ.
ನನಗ್ ಗೊತ್ತಿದೆ. ಸರಿ ಹೇಳು, ಬೆಕ್ಕು ಹ್ಯಾಕ್ ಕೂಗುತ್ತೆ? ಇದು ಬೆಕ್ಕು ಕೂಗ್ದ ಹಾಗಿಲ್ಲ, ನಿಮ್ ಮನೆ ನಾಯಿ ಕೂಗ್ದ ಹಾಗಿದೆ. ಸರಿ ಬಿಡು, ಇನ್ನೊಂದು ಪ್ರಶ್ನೆ ಕೇಳ್ತೀನಿ. D O G.
Dog.
D O G.
Dog.
ಹಾಗಾದ್ರೆ?
ನಾಯಿ.
ನಾಯಿ ಹ್ಯಾಕ್ ಹೋಗುತ್ತೆ?
ನೀನು ಹಾಗೆ.
ಕಿಟ್ಟಿ, ಹಾಗೆಲ್ಲ ಹೇಳ್ಬಾರ್ದು, ಸರಿಯಾಗಿ ಹೇಳು. ನೋಡು, ಆಮೇಲೆಲ್ಲ ಸೇರಿ ಹೊಡೆದು ಬಿಡ್ತಾರೆ.
ಹೌದಾ ಹೊಡಿತೀರೋ? ಹೌದಾ ಹೊಡಿತೀರೋ? ಹೊಡೀರಿ, ಕಲ್ಲು ತಗೊಂಡು ಹೊಡೀರಿ.
ಏಯ್, ಇಲ್ಲಿ ಕಲ್ಲೆಲ್ಲ ಇಲ್ಲ ಕಣೋ. ಹಾ ನೋಡು, ಕಲ್ಲೆಲ್ಲ ಹೊಡೆದು ಬಿಡ್ತಾರೆ.
ಚಪ್ಪಲಿ ತಗೊಂಡು ಹೊಡೀರಿ.
ಅವ್ರ ಚಪ್ಪಲಿನೂ ಹಾಕೊಂಡ್ ಬಂದಿಲ್ಲ, ಬೇಡ ಬಿಡು. ಸರಿ ಕಿಟ್ಟಿ, ನೋಡು, ತುಂಬಾ ತರಲೆ ಮಾಡಬಾರ್ದು, ಕರೆಕ್ಟಾಗಿ ನಾನು ಆನ್ಸರ್ ಹೇಳಬೇಕು. ನಾಯಿ ಹೇಗ್ ಕೂಗುತ್ತೆ?
ಹ್ಮ್.
ನಾಯಿ ಹೇಗ್ ಕೂಗುತ್ತೆ? ಏ, ಇದೇನೋ ಇದು?
ನಾಯಿ.
ನಾಯಿ ಅಂತ ಗೊತ್ತು, ಅದ್ಯಾವ ಊರ್ ನಾಯಿ ಹಾಕ್ ಕೂಗ್ತಿದೆ?
ಅರೆ ಹೇಳಿದ್ದು.
ಅರೆಹಳ್ಳಿ ನಾಯ? ಸರಿ, ನಮ್ಮ ಅರೆಹಳ್ಳಿ ನಾಯಿ ಬೇಡ, ನಮ್ ದಾವಣಗೆರೆ ನಾಯಿ ಹೇಗ್ ಕೂಗುತ್ತೆ ತೋರ್ಸು.
ಎಲ್ಲಿದು?
ದಾವಣಗೆರೆ ನಾಯಿ ಕಣೋ.
ಇದೇನೋ ಇದು ಸೌಂಡೇ ಇಲ್ಲ.
ಕೇಳಿಸಲ್ಲ.
ಯಾಕೆ ಕೇಳಿಸಲ್ಲ?
ದಾವಣಗೆರೆ ದೂರ ಇದೆ, ಇಲ್ಲಿ ಕೇಳಿಸಲ್ಲ.
ನಿನ್ನನ್ನ ಕಟ್ಕೊಂಡ್ರೆ
ನನ್ನ ಕಟ್ಕೊಂತೀಯ, ಹೆಂಡತಿ ಇಲ್ವಾ?
ಕಿಟ್ಟಿ, ಹಾಗೆಲ್ಲ ಮಾತಾಡ್ಬಾರ್ದು. ಹಾ ನೋಡು, ನಿನ್ಗೊಂದು ಕೆಲಸ ಕೊಡ್ತೀನಿ. ಇಷ್ಟೊಂದು ಜನ ಎಲ್ಲ ಬಂದಿದ್ದಾರೆ, ಎಷ್ಟು ಜನ ಬಂದಿದ್ದಾರೆ ಅಂತ ಎಣ್ಸಿ ಹೇಳ್ತೀಯಾ?
ಹೇಗೆ ಹೆಣ್ಸೋದು?
ಹಾ, ಒಬ್ಬೊಬ್ಬರನ್ನೇ ತಲೆಗಳನ್ನ ಎಣ್ಸು ಲೆಕ್ಕ ಸಿಗುತ್ತೆ.
ಲೆಕ್ಕ ಸಿಗಲ್ಲ.
ಯಾಕೆ ಸಿಗಲ್ಲ?
ಕೆಲವ್ರ ತಲೆನೇ ಇರೋಲ್ಲ.
ಹೇ, ಹೊಡೆದು ಬಿಡ್ತಾರೆ ಕಣೋ. ಇಲ್ಲಿ ಯಾರಿಗೆ ತಲೆ ಇಲ್ಲ ಒಬ್ಬರನ್ನಾದ್ರೂ ತೋರ್ಸು.
ಮೊದಲು ನಿನ್ಗೆ ಇಲ್ಲ.
ನನ್ನ ಮರ್ಯಾದೆ ತೆಗಿತೀಯೇನು?
ನಿಂಗೆ ಮರ್ಯಾದೆ ಇದೇನು?
ಕಿಟ್ಟಿ, ಹಾಗೆಲ್ಲ ಹೇಳ್ಬಾರ್ದು. ಹಾ, ನಿನಗೆ ಮರ್ಯಾದೆ ಇದೆ, ನನಗೆ ತುಂಬಾ ಮರ್ಯಾದೆ ಇದೆ, ನಿನಗಿಲ್ಲ.
ಏನು?
ಚಡ್ಡಿನೇ ಹಾಕೊಂಡಿಲ್ಲ.
ನನ್ನ ಚಡ್ಡಿ ನಿನ್ನ ಹಾಕೊಂಡಿದ್ದು.
ಹೇ, ಮತ್ತೆ ಮರ್ಯಾದೆ ಕಳಿಬೇಡ. ಹಾ ಸರಿ, ಇಷ್ಟೆಲ್ಲ ತರಲೆ ಮಾಡ್ತೀಯಲ್ಲ, ನೀನು ಇಷ್ಟು ದಿನ ಎಲ್ಲೋ ಇದ್ದೆ?
ಗಾಂಧೀಜಿ ಮನೇಲಿ.
ಗಾಂಧೀಜಿ ಮನೇಲಿದ್ದ? ಗಾಂಧೀಜಿ ಮನೇಲಿ ನೀನೇನೋ ಮಾಡ್ತಿದ್ದೆ?
ಕಣ್ಣು ಮುಚ್ಕೊಂಡು ಕುತ್ಕೊಂಡಿದ್ದೆ.
ಓಹೋ, ಮೂರು ಕೋತಿಗಳು ನೀವೇನಾ? ಹಾ ಸರಿ ಬಿಡು, ನೀನ್ ಗಾಂಧೀಜಿ ನೋಡಿದೀಯಾ?
ಇಲ್ಲ, ಕಣ್ಣು ಮುಚ್ಕೊಂಡು ಕುತ್ಕೊಂಡಿದ್ದೆ.
ಯಾಕೋ? ಹಾ ಅದು ಸರಿ, ನೀನ್ ಕಣ್ ಮುಚ್ಕೊಂಡಿದ್ರೆ ಗಾಂಧೀಜಿ ಹೇಗೆ ಕಾಣಿಸ್ತಾರೆ? ಸರಿ, ನಿಂಗೆ ಗಾಂಧೀಜಿ ಮನೆ ಗೊತ್ತಾ?
ಹ್ಞೂ ಗೊತ್ತು.
ಗಾಂಧೀಜಿ ಮನೆ ಎಲ್ಲಿದೆಯೋ? ಗಾಂಧೀಜಿ ಮನೆ ಎಲ್ಲಿದೆಯೋ?
ನಮ್ಮ ಮನೆ ಹತ್ರ.
ನಿಮ್ಮನೆ ಹತ್ರ ಗಾಂಧೀಜಿ ಮನೆ ಇದೆಯಾ? ಹಾ ಸರಿ, ಗಾಂಧೀಜಿ ಮನೆ ಹತ್ರ ನಿಮ್ಮನೆ ಇದೆ ಅಲ್ವಾ? ನಿಮ್ಮನೆ ಎಲ್ಲಿದೆ?
ಗಾಂಧೀಜಿ ಮನೆ ಹತ್ರ.
ಹೇಯ್, ಸರಿಯಾಗಿ ಹೇಳು, ಇಬ್ಬರು ಮನೆ ಎಲ್ಲಿದೆ?
ಹತ್ರ ಹತ್ರ
ಹತ್ರ ಹತ್ರ. ಸರಿ ಆಯ್ತು ಬಿಡು. ಸರಿ ನೋಡು, ಇವರೆಲ್ಲ ಬಂದಿದ್ದಾರೆ. ಒಂದ್ಸಲ ಇನ್ನ ಕಾರ್ಯಕ್ರಮ ತುಂಬಾ ಇದೆ, ಡ್ಯಾನ್ಸ್ ಎಲ್ಲ ಇದೆ. ನೀನೊಂದ್ಸಲ ಎಲ್ರಿಗೂ ಒಂದ್ಸಲ
ಏನಾಯ್ತು?
ಸ್ವಲ್ಪ ಕೆಮ್ಮು ಕಣೋ, ನೀರು ವ್ಯತ್ಯಾಸ ಆಗ್ಬಿಟ್ಟಿದೆ.
ವಿಸ್ಕಿ ತಗೋ.
ಹೇ, ನಾನು ವಿಸ್ಕಿ ಕುಡಿಯಲ್ಲ ಕಣೋ.
ಕುಡಿಯೋದೆಲ್ಲ ಹಚ್ಕೊಳ್ಳೋದು.
ಹಚ್ಕೊಳ್ಳೋದ? ಹಾ, ವಿಕ್ಸು.
ಹ್ಮ್ ಇಸ್ಕು.
ಏನದು? ಥು, ಅದು ಇಸ್ಕು ಅಲ್ಲ, ವಿಕ್ಸು.
ಹ್ಞೂ ಅದೇ.
ಏನು?
ಕಿಸ್ ಕಿಸ್.
ಥು, ಹಾಗೆಲ್ಲ ಹೇಳ್ಬಾರ್ದು. ಸರಿ ಬಿಡು, ಎಲ್ರಿಗೂ ಒಂದ್ಸಲ thanks ಹೇಳ್ಬಿಡು. ನೋಡು ಕಿಟ್ಟಿ, ಆ thanks ಹೇಳ್ಬಿಟ್ರೆ ನಾನು ಇನ್ನ ಹೋಗಿ ಬೇರೆ ಎಲ್ಲ ಬರ್ತಾರೆ. ಹೇಳ್ಬಿಡು thanks ಒಂದ್ಸಲ.
ಹೇಗೆ ಹೇಳೋದು?
ಹೇಳ್ಕೊಡ್ತೀನಿ. ನಿಮಗೆಲ್ಲರಿಗೂ ಧನ್ಯವಾದಗಳು.
ನಂದು ಅದೇ.
ಕಿಟ್ಟಿ, ಹಾಗೆಲ್ಲ ಹೇಳ್ಬಾರ್ದು. ಇವನು ಹೀಗೆ ರೀ ತಮಾಷೆ ಮಾಡ್ತಾ ಇರ್ತಾನೆ.
ಹಾಯ್,
ಏನದು?
ನಿಂಗೆ ಮಾತಾಡ್ಕೊ.
ಹಾ ಸರಿ, ಇವನು ಹೀಗೆ ರೀ ಮಾತಾಡ್ತಾನೆ ಇರ್ತಾನೆ.
ಹಾಯ್,
ಏನದು?
ಆ ಹುಡುಗಿ ಚೆನ್ನಾಗಿದ್ದಾಳೆ ಕಣೋ.
ಹೇ, ಅವಳು ಸಣ್ಣವಳು ಕಣೋ.
ನಿನಗೆ ಸಣ್ಣವಳು, ನನಗೆ ಸರಿ ಇದ್ದಾಳೆ.
ಹ್ಮ್ ಸರಿ, ನೀನ್ ನಿಜವಾಗ್ಲೂ ಆಚೆ ಕಡೆ ಚಪ್ಪಲಿ ತಗೊಂಡು ನಾನು ಹೊಡಿಸ್ಬಿಡ್ತೀಯಾ? ಸರಿ, ದಯವಿಟ್ಟು ಕ್ಷಮಿಸಿ, ಏನ್ ತಮಾಷೆ ಮಾಡ್ತಿದ್ದಾನೆ.
ಇಲ್ಲ ಕಣೋ, ಸೀರಿಯಸ್ ಆಗಿ ಹೇಳ್ತಿದ್ದೀನಿ. I love you.
ಕಿಟಿ, ಬೇಡ ಬಿಡು, ನೀನ್ ಹಿಂಗೆಲ್ಲ ಮಾಡಿದ್ರೆ ಜನ ನನ್ನ ಹೊಡೆದು ಸಾಯ್ಸಾಕ್ಬಿಡ್ತಾರೆ. ಹೌದು, ಒಂದ್ ವೇಳೆ ನಾನು ಸತ್ರೆ
ಏನು?
ಒಂದ್ ವೇಳೆ ನಾನು ಸತ್ರೆ
ಹೋಗೋ, ತಮಾಷೆ ಮಾಡ್ತೀಯ.
ಹೇ, ಹಾಗೆಲ್ಲ ಹೇಳ್ಬೇಡ ಕಣೋ. ಒಂದ್ ವೇಳೆ ನಾನು ಸತ್ರೆ ನೀನು ಅಳ್ತೀಯ?
ಹ್ಞೂ, ಅಳ್ತೀನಿ.
ಹೇಗ್ ಅಳ್ತೀಯ ತೋರ್ಸು ನೋಡೋಣ.
ಹೇಗೆ ಸಾಯ್ತೀಯ ತೋರ್ಸು ನೋಡೋಣ.
ಯಾಕೋ ನನ್ ಕಂಡ್ರೆ ನಿಂಗೆ ಇಷ್ಟ ಇಲ್ವೇನೋ?
ಇದು I love you.
ಮಾತೆತ್ತಿದ್ರೆ ಮುತ್ತು ಕೊಡ್ತಾನೆ. ಅಲ್ಲ, ಬಾಯಿ ಇಷ್ಟೊಂದು ಫ್ರೆಶ್ ಆಗಿ ಇಟ್ಕೊಂಡಿದೀಯಲ್ಲ, ದಿನ ನೀನು ಏನ್ ಹಾಕೊಂಡು ಸ್ನಾನ ಮಾಡ್ತೀಯ?
ಏನು?
ಡೈಲಿ ಏನ್ ಹಾಕೊಂಡು ಸ್ನಾನ ಮಾಡ್ತೀಯ?
ಬಾಗ್ಲಾಕೊಂಡು ಸ್ನಾನ ಮಾಡ್ತೀನಿ.
ಸರಿಯಾಗಿದೆ ಬಿಡು ಉತ್ತರ. ಎಲ್ಲರೂ ಬಾಗ್ಲಾಕೊಂಡೆ ಸ್ನಾನ ಮಾಡೋದು. ಆ ಸರಿ, ಎಲ್ರಿಗೂ ಒಂದ್ಸಲ thanks ಹೇಳ್ಬಿಡೋಣ. ಅದಕ್ಕಿಂತ ಮುಂಚೆ ಒಂದು ಪ್ರಶ್ನೆ ಕೇಳಿದ್ದೆ, ನನ್ ಕಂಡ್ರೆ ನಿನ್ಗೆ ಇಷ್ಟ ಇಲ್ಲ ಅಂದಲ್ಲ,
ಇದೆ I love.
I love you ಅಂತಾನೆ. ಏಯ್, ನಾನ್ ಸತ್ರೆ ನಿನ್ಗೆ ಏನೋ ಸಿಗುತ್ತೆ?
ಹಣ ಸಿಗುತ್ತೆ.
ಹಣನ? ಹಣ ಅಲ್ಲ ಸಿಗೋದು, ನನ್ನ ಹೆಣ.
ಹಣ ಹಣ
ಯಾರೋ ಕೊಡ್ತಾರೆ?
ಇನ್ಶೂರೆನ್ಸ್ನವರು.
ಅದಕ್ಕೂ ರೆಡಿ ಹಾಕ್ಬಿಟ್ಟಿದ್ದಾನೆ. ಆ ಹಣ ತಗೊಂಡು ನೀನೇನೋ ಮಾಡ್ತೀಯ?
ಹುಡುಗಿನ ಮದುವೆ ಆಗ್ತೀನಿ.
ಹಾಗೆಲ್ಲ ಹೇಳ್ಬಾರ್ದು. ಎಲ್ರಿಗೂ ಒಂದ್ಸಲ thanks ಹೇಳ್ಬಿಡು. ನಿಮಗೆಲ್ಲರಿಗೂ ಧನ್ಯವಾದಗಳು.
ನಂದು ಅದೇ.
ಯಾಕೋ ಏನ್ ಅರ್ಜೆಂಟು?
ಅರ್ಜೆಂಟು. ಉಚ್ಚಕ್ಕೆ ಹೋಗ್ಬೇಕು.
ಛೀ, ನೋಡಿ ಎಲ್ರು ನಗ್ತಿದ್ದಾರೆ. ಹಾಗೆಲ್ಲ ಹೇಳ್ಬಾರ್ದು, ಆಮೇಲೆ ಕರ್ಕೊಂಡು ಹೋಗ್ತೀನಿ.
ಇಲ್ಲ, ಹೀಗೆ ಹೋಗ್ಬೇಕು.
ಸರಿ, ನೀನ್ ಎಲ್ಲಿ ಉಚ್ಚೆ ಮಾಡೋದು?
ರಸ್ತೆಯಲ್ಲಿ.
ರಸ್ತೆಲೆಲ್ಲ ಉಚ್ಚೆ ಮಾಡಿದ್ರೆ ನೋಡು, ಪೊಲೀಸರು ಬಂದವರೆ ಹಿಡ್ಕೊಂಡು ಹೋಗ್ಬಿಡ್ತಾರೆ.
ಹಿಡ್ಕೊಂಡು ಹೋಗ್ಲಿ ಬಿಡು.
ಏನು ಉಚ್ಚೆ? ಥೂ, ಏ ನಿನ್ನನ್ನೇ ಹಿಡ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ದು. ಸರಿ, ಎಲ್ರಿಗೂ ಒಂದ್ಸಲ thanks ಹೇಳ್ಬಿಡು.
ಇಂಗ್ಲೀಷಲ್ಲಿ ಹೇಳ್ತೀನಿ.
ಇಂಗ್ಲಿಷ್ ಎಲ್ಲ ಸರಿ ಹೇಳ್ಕೊಡ್ತೀನಿ, ಹೇಳು. Ladies and gentlemen,
Ladies,
ladies and gentlemen.
ladies,
ಏಯ್, ಮತ್ತೆ ಉಳಿದವರು
not interested, get out.
Kitty, ಹಾಗೆಲ್ಲ ಹೇಳ್ಬಾರ್ದು, ಸರಿಯಾಗಿ ಹೇಳು. Ladies and gentlemen.
Ladies,
ಹೊಡೆದಾಕ್ಬಿಡ್ತೇನೆ. Ladies and gentlemen, thank you one and all.
thank you one and all.
Very good.
Not good.
ಯಾಕೋ
ಚಪ್ಪಾಳೆ ತಟ್ರೋಲಿ.
ಎಲ್ಲ ಹೇಳ್ಬಾರ್ದು, ಮರ್ಯಾದೆಯಿಂದ ಹೇಳಬೇಕು.
ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಚಪ್ಪಾಳೆ ತಟ್ರೋಲಿ.
ಕಿಟ್ಟಿ, ದಯವಿಟ್ಟು ಕ್ಷಮಿಸಿ, ನಾವು ಮಾಡಿದ್ದು ತಮಾಷೆಗಾಗಿ. ಇದರ ದೋಷ ಇದ್ದರೆ ನನ್ನ ಕ್ಷಮೆ ಯಾಚಿಸ್ತಾ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ಈ ಒಂದು ಧ್ವನಿಗರುಡಿ ಅಥವಾ ವೆಂಟ್ರಲೋಕಿಸಂ ಎಂಬ ವಿದ್ಯೆಯನ್ನ ನನಗೆ ದಯಪಾಲನೆ ಮಾಡಿದ ಶ್ರೀಯುತ ಪ್ರಹ್ಲಾದ್ ಆಚಾರ್ಯರವರಿಗೆ ನನ್ನ ಮನಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೇನೆ.
ಜೈ ಹಿಂದ್, ಭಾರತ್ ಬಂದ್.
ಧನ್ಯವಾದಗಳು.